ಹಲೋ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಕನ್ನಡ ವ್ಯಾಕರಣಗಳನ್ನು ಅಧ್ಯಯನ ಮಾಡ್ತಾ ಇದ್ದೀವಿ. ಅದರಲ್ಲಿ ವರ್ಣಮಾಲೆಗಳು, ಸಂಧಿಗಳು ಮತ್ತು ಸಮಾಸಗಳನ್ನು ಹಿಂದಿನ ಒಂದು ವಿಡಿಯೋಗಳಲ್ಲಿ ಅಧ್ಯಯನವನ್ನು ಮಾಡಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ತತ್ಸಮ ಮತ್ತು ತದ್ಭವಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ತತ್ಸಮ ಎಂದರೆ ಸಂಸ್ಕೃತದಿಂದ ನೇರವಾಗಿ ಕನ್ನಡದಲ್ಲಿ ಬಳಸುವ ಶಬ್ದಗಳು, ಯಾವುದೇ ಬದಲಾವಣೆ ಇಲ್ಲದೆ ಸಂಸ್ಕೃತದಿಂದ ನೇರವಾಗಿ ಕನ್ನಡದಲ್ಲಿ ಬಳಸುವ ಶಬ್ದಗಳನ್ನು ನಾವು ತತ್ಸಮ ಅಂತ ಕರಿತೀವಿ. ಹಾಗಾದರೆ ತದ್ಭವ ಎಂದರೆ ಸಂಸ್ಕೃತದಿಂದ ಅಲ್ಪ ಸ್ವಲ್ಪ ಬದಲಾವಣೆಯಾಗಿ ಕನ್ನಡದಲ್ಲಿ ಬಳಸುವ ಶಬ್ದಗಳು. ಸಂಸ್ಕೃತದಿಂದ ಸ್ವಲ್ಪ ಬದಲಾವಣೆಯಾಗಿ ಕನ್ನಡದಲ್ಲಿ ಬಳಸುವ ಶಬ್ದಗಳನ್ನು ತದ್ಭವ ಅಂತ ಕರಿತೀವಿ. ಹಾಗಾದರೆ ಇದು ತತ್ಸಮ ಮತ್ತು ತದ್ಭವಗಳಿಗೆ ಉದಾಹರಣೆಗಳನ್ನು ನೋಡೋಣ. ತತ್ಸಮದಲ್ಲಿ ಗ್ರಹ, ತದ್ಭವದಲ್ಲಿ ಗರ ಅಂತ ಕರಿತೀವಿ. ವಸಂತ ಬಸಂತ, ತತ್ಸಮದಲ್ಲಿ ಶ್ರೀ, ತದ್ಭವದಲ್ಲಿ ಸಿರಿ. ತತ್ಸಮ ಚಂದ್ರ, ತದ್ಭವ ಚಂದಿರ. ಕಾವ್ಯ ಕಬ್ಬ, ಶಶಿ ಸಸಿ, ಅಂಕುಶ ಅಂಕುಶ, ವರ್ಷ ವರುಷ, ಶಿರ ಸಿರ, ಕಲಸ ಕಳಸ, ವಿದ್ಯಾಧರ ಬೀಜೋಧರ, ವೈಶಾಖ ಬೆಸಗೆ, ದ್ಯೂತ ಜೋಜು, ವಂದ್ಯ ಬಂಜೆ, ಅರ್ಕ ಯಕ್ಕ, ಚಿರ ಸೀರೆ, ಕುಠಾರ ಕೊಡಲಿ, ಪಾದುಕ ಹಾವುಗೆ, ವಂಶ ಬಂಸ, ಸ್ಥಾನ ತಾನ, ತಪಸ್ವಿ ತವಸಿ, ದೃಷ್ಟಿ ದಿಟ್ಟಿ, ಕಾರ್ಯ ಕಜ್ಜ, ವ್ಯಯ ಬಿಯ. ಇದಿಷ್ಟು ವಿದ್ಯಾರ್ಥಿಗಳೇ ತತ್ಸಮ ಮತ್ತು ತದ್ಭವಗಳ ಬಗ್ಗೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.